ನಮಸ್ಕಾರ ಸ್ನೇಹಿತರೆ, ನರೇಂದ್ರ ಮೋದಿ ಅವರ ಆಡಳಿತದಲ್ಲಿ ಘಟಿಸಿದ ಮಹತ್ವದ ಘಟನೆ ಅಂದ್ರೆ ಅದು ರಾಮ ಜನ್ಮಭೂಮಿ ಅಂತ ನಂಬಲಾಗಿರುವಂತ ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲನ ಪ್ರತಿಷ್ಠಾಪನೆ. ರಾಮನ ಅಯೋ ಪ್ರತಿಷ್ಠಾಪನೆಯೊಂದಿಗೆ ಶತಮಾನಗಳ ವಿವಾದಕ್ಕೆ ಅಂತ್ಯವೊಂದು ಸಿಕ್ಕಿದೆ ಅಂತ ನಾವೆಲ್ಲ ನಂಬಿದ್ದೇವೆ. ಈ ದೇವಸ್ಥಾನ ನಿರ್ಮಾಣ ಆಗೋದಕ್ಕೆ ಮುಖ್ಯ ಕಾರಣ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ತೀರ್ಪು. ಈ ತೀರ್ಪಿನ ಹಿಂದಿರುವ ಪ್ರಮುಖ ವ್ಯಕ್ತಿಗಳಲ್ಲಿ ಒಬ್ಬರಾಗಿರುವಂತಹ ನಿವೃತ್ತ ಮುಖ್ಯ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ್ ಈಗ ಚಂದ್ರಚೂಡ್ ಒಂದು ವಿವಾದಿತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನ್ಯೂಸ್ ಲಾಂಡ್ರಿಗೆ ಅವರೊಂದು ಸಂದರ್ಶನವನ್ನು ಕೊಟ್ಟಿದ್ರು. ಅದರಲ್ಲಿ ಹದಿನಾರನೇ ಶತಮಾನದಲ್ಲಿ ಬಾಬ್ರಿ ಮಸೀದಿಯನ್ನು ನಿರ್ಮಿಸಿದ್ದೇ ಅಪವಿತ್ರಗೊಳಿಸುವಂತ ಮೂಲಭೂತ ಕೃತ್ಯವಾಗಿತ್ತು ಅಂತ ಅವರು ಹೇಳಿದ್ದಾರೆ. The very erection of Babri Masjid in the sixteenth century was a fundamental act of desecration ಅಂತ ಅವರು ಹೊಸ ವಿವಾದವೊಂದನ್ನ ಹುಟ್ಟುಹಾಕಿದ್ದಾರೆ. ಈ ಬಗ್ಗೆ ಕೆಲವು ಸಂಗತಿಗಳನ್ನ ನಾನು ನಿಮ್ ಜೊತೆಗೆ ಹಂಚಿಕೊಳ್ತೇನೆ. ನಾನು Charan Aivarnad. ನೀವಿನ್ನು ಪೀಪಲ್ ಟಿವಿಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ. ಕೊನೆಗೂ ಸಾವಿರಾರು ಜನರ ಸಾವಿಗೆ ಕಾರಣ ಆದ, ಕೋಮು ಗಲಭೆಗೆ ಕಾರಣ ಆಗಿದ್ದಂತ ಈ ದೇಶದ ತುಂಬಾ ದೊಡ್ಡ ಸಮಸ್ಯೆಯೊಂದು ಅಯೋಧ್ಯೆಯ ರಾಮ ಮಂದಿರದ ನಿರ್ಮಾಣದೊಂದಿಗೆ ಮುಕ್ತಾಯ ಆಗಿದೆ ಅಂತ ನಾವೆಲ್ಲ ಭಾವಿಸಿದ್ದೇವೆ. ಇತಿಹಾಸದಲ್ಲಿ ನಡೆದಿದೆ ಎಂಬ ಕಾರಣಕ್ಕಾಗಿ ವರ್ತಮಾನದಲ್ಲಿ ರಕ್ತದೋಕುಳಿಯನ್ನ ಹರಿಸಿದ ಬಿಜೆಪಿ ಅಂತಹ ಒಂದು ಪಕ್ಷಕ್ಕೆ ಈ ದೇಶದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯೋದಕ್ಕೆ ಬಳಕೆಯಾದ ಬಾಬ್ರಿ ಮಸೀದಿ ಧ್ವಂಸ ವಿವಾದ ರಾಮ ಮಂದಿರದ ನಿರ್ಮಾಣದೊಂದಿಗೆ ಕೊನೆಗೊಂಡಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸುಪ್ರೀಂ ಕೋರ್ಟ್ ಕೊಟ್ಟಿದ್ದ ತೀರ್ಪಿನ ಹಿನ್ನೆಲೆಯಲ್ಲಿ ಈ ಎಲ್ಲ ಇವೆಲ್ಲವೂ ಕೂಡ ನಡೆದಿವೆ. ಆದ್ರೆ ಈಗ ಈ ತೀರ್ಪಿನ ಬಹುಮುಖ್ಯ ಭಾಗವಾಗಿದ್ದ ನಿವೃತ್ತ CJI Chandrachud ಅವರು ವಿವಾದಾತ್ಮಕ ಹೇಳಿಕೆಯೊಂದನ್ನ ನ್ಯೂಸ್ ಲಾಂಡ್ರಿಯಲ್ಲಿ ಕೊಟ್ಟಿದ್ದಾರೆ. ಹದಿನಾರನೇ ಶತಮಾನದಲ್ಲಿ ಬಾಬ್ರಿ ಮಸೀದಿಯನ್ನು ನಿರ್ಮಿಸಿದ್ದೇ ಆ ಸ್ಥಳವನ್ನ ಅಪವಿತ್ರಗೊಳಿಸುವ ಮೂಲಭೂತ ಕೃತ್ಯ ಆಗಿತ್ತು ಅಂತ ಅವರು ಹೇಳಿದ್ದಾರೆ. ಡಿ ವೈ ಚಂದ್ರಚೂಡ್ ಅವರು ಆಗಿನ ಸಿಜೆಐ ರಂಜನ್ ಗೊಗೊಯ್ ಅವರ ನೇತೃತ್ವದ ಐದು ಸದಸ್ಯರ ಪೀಠದ ಸದಸ್ಯರಾಗಿದ್ದರು. ಈ ಪೀಠವು ಎರಡ್ ಸಾವಿರದ ಹತ್ತೊಂಬತ್ತರ ನವೆಂಬರ್ನಲ್ಲಿ ಅಯೋಧ್ಯೆಯ ವಿವಾದಿತ ಸ್ಥಳದಲ್ಲಿ ರಾಮ ಮಂದಿರವನ್ನು ನಿರ್ಮಿಸೋದಕ್ಕೆ ಹಸಿರು ನಿಶಾನೆಯನ್ನ ತೋರಿಸಿತ್ತು. ಈ ತೀರ್ಪಿನಲ್ಲಿ ಏನಿತ್ತು? ಭಾರತೀಯ ಪುರಾತತ್ವ ಇಲಾಖೆ ಏನಿದೆ ಎ ಎಸ್ ಐ ತನ್ನ ವರದಿಯಲ್ಲಿ ಮಸೀದಿಯ ಕೆಳಗೆ ಒಂದು ಕಟ್ಟಡದ ರಚನೆ ಇತ್ತು ಅಂತ ಹೇಳಿತ್ತು. ಆದ್ರೆ ಬಾಬ್ರಿ ಮಸೀದಿಯನ್ನ ನಿರ್ಮಿಸಲು ಆ ರಚನೆಯನ್ನ ಕೆಡವಿ ಹಾಕಲಾಗಿತ್ತಾ ಎನ್ನುವುದಕ್ಕೆ ಯಾವುದೇ ಪುರಾವೆಯನ್ನ ಕೊಟ್ಟಿಲ್ಲ ಅಂತ ತೀರ್ಪಿನಲ್ಲಿ ಹೇಳಲಾಗಿದೆ. ಈ ಕಟ್ಟಡದ ರಚನೆಗೂ ಮಸೀದಿಗೂ ಹಲವಾರು ಶತಮಾನಗಳ ಅಂತರ ಇರುವುದಾಗಿ ಅದು ಹೇಳಿತ್ತು. ಎ ಎಸ್ ಐನ ಈ ವರದಿಯ ಫೈಂಡಿಂಗ್ ಗಳನ್ನ ನ್ಯಾಯಪೀಠ ತನ್ನ ತೀರ್ಪಿನಲ್ಲಿ ಒತ್ತಿ ಹೇಳಿತ್ತು. ಈ ಪೀಠದಲ್ಲಿ ಇದ್ದಂತ ಚಂದ್ರಚೂಡ್ ಅವರ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಅವರು ನಮ್ಮ ದೇಶದ ಸುಪ್ರೀಂ ಕೋರ್ಟ್ನ ಹಿಂದಿನ ಸಿಜೆಐ.
ಮೋದಿ ಅವರನ್ನ ಮನೆಗೆಲ್ಲ ಕರೆಸಿ ಭಜನೆ ಪೂಜೆ ಎಲ್ಲ ಅವರು ಮಾಡಿಸಿದ್ರು. ಸುಪ್ರೀಂ ಕೋರ್ಟ್ ಮಾತ್ರ ಅಲ್ಲ, ದೇಶದ ಎಲ್ಲ ನ್ಯಾಯಾಲಯಗಳು ಕೊಡುವ ತೀರ್ಪುಗಳು ಈ ನೆಲದ ಕಾನೂನು ಸಂವಿಧಾನದ ಅಡಿಯಲ್ಲಿ ಇರ್ತದೆ ಅಂತ ನಿಮಗೆಲ್ಲ ಗೊತ್ತಿದೆ. ಯಾವ ಸಮಸ್ಯೆಗೂ ಕೂಡ ಈ ಮೂಲಕವೇ ಪರಿಹಾರವನ್ನ ಕಂಡುಕೊಳ್ಬೇಕು, ಸಂವಿಧಾನ ಕಾನೂನಿನ ಮೂಲಕವೇ ಪರಿಹಾರವನ್ನ ಕಂಡುಕೊಳ್ಬೇಕು. ಆದ್ರೆ ಡಿ ವೈ ಚಂದ್ರಚೂಡ್ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ನಲ್ಲಿ ಈ ವಿವಾದಕ್ಕೆ ಪರಿಹಾರ, ಅಂದ್ರೆ ಅಯೋಧ್ಯೆ ಸಮಸ್ಯೆಗೆ ಪರಿಹಾರವಾಗಿ ಒಂದು ಸೊಲ್ಯೂಷನ್ ಕೊಡುವಂತೆ ದೇವರನ್ನ ಬೇಡ್ಕೊಂಡೆ, ದೇವರು ಯಾವಾಗ್ಲೂ ಒಂದು ಮಾರ್ಗವನ್ನ ನಮಗೆ ತೋರಿಸ್ತಾನೆ ಅಂತ ಇಡೀ ತೀರ್ಪಿನ ಕ್ರೆಡಿಟ್ ಅನ್ನ ದೇವರಿಗೆ ಕೊಟ್ಟಿದ್ರು. ಈ ಬಗ್ಗೆ ಕೂಡ ದೇಶವ್ಯಾಪಿ ಟೀಕೆ ಚರ್ಚೆಗಳು ಆಗಿದ್ವು. ಈಗ ಅದೇ ಚಂದ್ರಚೂಡ್ ಇನ್ನೊಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಅವರು ನ್ಯೂಸ್ ಲಾಂಡ್ರಿಯಲ್ಲಿ ಶ್ರೀನಿವಾಸನ್ ಜೈನ್ ಅವರಿಗೆ ಒಂದು ಸಂದರ್ಶನವನ್ನ ಕೊಟ್ಟಿದ್ರು. ಇದರಲ್ಲಿ ಚಂದ್ರಚೂಡ್ ಅವರು ಪುರಾತತ್ವ ಶಾಸ್ತ್ರದ ಉತ್ಖನನದಿಂದ ಸಾಕಷ್ಟು ಪುರಾವೆಗಳು ಸಿಕ್ಕಿವೆ, ಈಗ ಪುರಾತತ್ವ ಶಾಸ್ತ್ರದ ಉತ್ಖನನದ ಪುರಾವೆಗೆ ಇರುವ ಬೆಲೆ ಎಷ್ಟು ಎನ್ನುವುದು ಬೇರೆಯೇ ವಿಚಾರ. ನಾವು ನಿಜವಾಗಿಯೂ ಕೇಳೋದಕ್ಕೆ ಬಯಸೋದು ಇಷ್ಟೇ, ಪುರಾತತ್ವ ಶಾಸ್ತ್ರದ ವರದಿಯ ರೂಪದಲ್ಲಿ ಪುರಾವೆಗಳಿವೆ ಅಂತ ಅಷ್ಟೇ ನಾನು ಹೇಳೋದಕ್ಕೆ ಬಯಸ್ತೇನೆ ಅಂತ ಅವರು ಹೇಳಿದ್ದಾರೆ. ಆಮೇಲೆ ಶ್ರೀನಿವಾಸ್ ಜೈನ್ ಅವರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಈ ಮಸೀದಿಯ ಒಳಗೆ ಅದರ ಅಂಗಳಕ್ಕೆ ಬಂದು ಹಿಂದೂಗಳು ಅಪವಿತ್ರಗೊಳಿಸಿದ್ದು ಮತ್ತೆ ಆ ಗೊಂದಲ ಸೃಷ್ಟಿಯಾಗುವಂತಹ ಕಾನೂನು ಬಾಹಿರ ಕೃತ್ಯಗಳನ್ನ ಎಸಗಿದ್ರಿಂದ ಈ ವಿವಾದ ಉಂಟಾಗಿದೆ ಅಂತ ಒಂದು ವಾದ ಇದೆ. ಮುಸಲ್ಮಾನರು ಈ ಹಿಂದೂಗಳು ಮಾಡಿದ ಹಾಗೆ ಮಾಡ್ಲಿಲ್ಲ, ಹೋರಾಟ ಮಾಡ್ಲಿಲ್ಲ, ಹಾಗಾಗಿ ಅವರಿಗೆ ಶಿಕ್ಷೆಯಾಗಿದೆ ಅಂತ ಟೀಕೆಗಳಿವೆ ಅಂತ ಜೈನ್ ಅವರು ಕೇಳಿದ್ರು. ಇದಕ್ಕೆ ಏನ್ ಹೇಳ್ತೀರಾ ಅಂತ ಡಿ ವೈ ಚಂದ್ರಚೂಡ್ ಅವರನ್ನ ಅವರು ಕೇಳ್ತಾರೆ. ಇದಕ್ಕೆ ಉತ್ತರಿಸ್ತಾ ಚಂದ್ರಚೂಡ್ ಅವರು ಇದೆಲ್ಲ ತೀರ್ಪನ್ನ ತಪ್ಪಾಗಿ ಓದಿದವರು, ಸರಿಯಾಗಿ ಓದದವರು ಕೊಟ್ಟಿರುವಂತ ಅರ್ಥಗಳು ಅಂತ ಚಂದ್ರಚೂಡ್ ಮಾತನಾಡಿದ್ದಾರೆ. ನೀವು ಮಸೀದಿಯ ಅಂಗಳವನ್ನ ಅಪವಿತ್ರಗೊಳಿಸಿದ್ದೀರಿ ಅಂತ ಹೇಳಿದ್ರೆ ಮೂಲದಲ್ಲಿ ಆ ಸ್ಥಳವನ್ನ ಅಪವಿತ್ರ ಮಾಡಿದ್ರ ಬಗ್ಗೆ ಏನ್ ಹೇಳ್ತೀರಾ? ನೀವು ನಡೆದದ್ದನ್ನೆಲ್ಲ ಮರ್ತಿದ್ದೀರಾ? ಇತಿಹಾಸದಲ್ಲಿ ಏನಾಯ್ತು ಎನ್ನುವುದನ್ನ ನಾವು ಮರೆತಿದ್ದೇವೆ ಅಂತ ಚಂದ್ರಚೂಡ್ ಹೇಳಿದ್ದಾರೆ. ಅಂದ್ರೆ ಮಸೀದಿಯನ್ನ ನಿರ್ಮಿಸಿದ್ದು ಅಪವಿತ್ರವಲ್ಲವೇ ಅಂತ ಅವರು ಕೇಳ್ತಾ ಇದ್ದಾರೆ. ಆ ಮಸೀದಿಯ ಕೆಳಗೆ ಹನ್ನೆರಡನೇ ಶತಮಾನದ ಹಿಂದೂ ಮೂಲದ ಕಟ್ಟಡದ ಸಂರಚನೆ ಇತ್ತು ಅಂತ ಎ ಎಸ್ I ವರದಿಯನ್ನ ಉಲ್ಲೇಖಿಸ್ತಾ ಅವರು ಅದನ್ನ ಇತಿಹಾಸದಲ್ಲಿ ಏನಾಯಿತು ಎನ್ನುವುದನ್ನ ಒಪ್ಪಿಕೊಳ್ಳಬೇಕು ಅಂತ ಹೇಳ್ತಾ ಇದ್ದಾರೆ. ಇತಿಹಾಸದಲ್ಲಿ ಏನಾಗಿದೆ ಎನ್ನುವುದಕ್ಕೆ ಆರ್ಕಿಯಾಲಜಿಕಲ್ ಎವಿಡೆನ್ಸ್ ಇವೆ. ನೀವು ಹಾಗಾದ್ರೆ ನೀವು ನಿಮ್ಮ ಕಣ್ಣುಗಳನ್ನು ಹೇಗೆ ಮುಚ್ಚಿಕೊಂಡು ಕೂಡ್ತೀರಾ? ಹೀಗೆಲ್ಲ ಕಮೆಂಟ್ ಮಾಡುವವರು ಇತಿಹಾಸದ ಬಗ್ಗೆ ಒಂದು ಸೆಲೆಕ್ಟಿವ್ ದೃಷ್ಟಿಕೋನವನ್ನು ಹೊಂದಿದ್ದಾರೆ. ಇತಿಹಾಸದಲ್ಲಿ ಒಂದು ನಿರ್ದಿಷ್ಟ ಅವಧಿಯನ್ನ ಮೀರಿ ಏನಾಯಿತು ಎನ್ನು ಎನ್ನುವುದರ ಪುರಾವೆಗಳನ್ನ ನಿರ್ಲಕ್ಷಿಸ್ತಾ ಇದ್ದಾರೆ ಮತ್ತು ಹೆಚ್ಚು ತುಲನಾತ್ಮಕವಾದ ಪುರಾವೆಗಳನ್ನ ನೋಡೋದಕ್ಕೆ ಪ್ರಾರಂಭಿಸಿದ್ದಾರೆ ಅಂತ ಚಂದ್ರಚೂಡ್ ಹೇಳಿದ್ದಾರೆ. ಈ ಚಂದ್ರಚೂಡ್ ಅವರಿಗೆ ಶ್ರೀನಿವಾಸ್ ಜೈನ್ ಅವರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಮಸೀದಿಯ ನಿರ್ಮಾಣ ಒಂದು ಅಪವಿತ್ರ ಅನ್ನುವುದಕ್ಕೆ ಸಾಕ್ಷಿ ಇದೆಯಾ? ಅಂದ್ರೆ ದೇವಸ್ಥಾನವನ್ನ ಅವರು ಕೆಡವಿ ಹಾಕಿ ಮಸೀದಿಯನ್ನ ನಿರ್ಮಿಸಿದ್ದಾರೆ ಅನ್ನುವುದಕ್ಕೆ, ಕೆಡವಿ ಹಾಕಿ ಮಸೀದಿಯನ್ನ ನಿರ್ಮಿಸಿದ್ದಾರೆ ಅನ್ನುವುದಕ್ಕೆ ಇತಿಹಾಸ ಇದೆಯಾ? ಪ್ರೂಫ್ ಇದೆಯಾ? ಮಸೀದಿ ಅಡಿಯಲ್ಲಿ ಸಿಕ್ಕಿದ ಕಟ್ಟಡದ ರಚನೆಗಳು ಹಿಂದೆ ಎಂದೋ ಬಿದ್ದು ಹೋಗಿ ಅದರ ಮೇಲೆ ಮಸೀದಿ ಕಟ್ಟಿರ್ಬೋದಲ್ವಾ ಅಂತ ಅವರು ಕೇಳ್ತಾರೆ. ಒಂದು ವೇಳೆ ಹಾಗೆ ಆಗಿದ್ರೂ ಕೂಡ, ಅಂದ್ರೆ ಮಸೀದಿಯನ್ನ ಕಟ್ಟುವ ಮೊದಲು ಅಲ್ಲಿದ್ದ ದೇವಸ್ಥಾನವನ್ನ ಕೆಡವಿ ಹಾಕಿದ್ರು ಕೂಡ ಯಾರೊಬ್ಬ ಮಾಡಿದ ತಪ್ಪಿಗೆ ಇನ್ನೊಬ್ಬನಿಗೆ ಯಾಕೆ ಶಿಕ್ಷೆಯನ್ನು ಕೊಡಬೇಕು? ಇದು ಜೈನ್ ಅವರು ಚಂದ್ರಚೂಡ್ ಅವರಿಗೆ ಕೇಳಿದ ಪ್ರಶ್ನೆ. ಅದಕ್ಕೆ ಅವರು ಇಲ್ಲ, ಸುಪ್ರೀಂ ಕೋರ್ಟ್ ತೀರ್ಪು ಪ್ರತಿಕೂಲ ಸ್ವಾಧೀನವನ್ನ ನಿರ್ ನಿರ್ಧರಿಸಲು ಸಾಂಪ್ರದಾಯಿಕ ಮಾನದಂಡಗಳನ್ನ ಬಳಸ್ತದೆ. ನಾವು ಅಪ್ಲೈ ಮಾಡಿದ ಪುರಾವೆಗಳು ಮತ್ತೆ ಕನ್ವೆನ್ಷನಲ್ ಯಾರ್ಡ್ ಸ್ಟಿಕ್ ಏನಿದೆ ಅಂದ್ರೆ ಮಾನದಂಡಗಳ ಆಧಾರದ ಮೇಲೆ ಈ ತೀರ್ಮಾನಕ್ಕೆ ನಾವು ಬಂದಿದ್ದೇವೆ. ತೀರ್ಪು ನಂಬಿಕೆಯನ್ನ ಆಧರಿಸಿ ಕೊಟ್ಟಿದ್ದಾರೆ, ಹಿಂದೂಗಳ ನಂಬಿಕೆಯನ್ನು ಆಧರಿಸಿ ಕೊಟ್ಟಿದ್ದಾರೆ ಅನ್ನುವ ರೀತಿಯಲ್ಲಿ ತೀರ್ಪು ನಂಬಿಕೆಯನ್ನು ಆಧರಿಸಿ ಕೊಟ್ಟಿದ್ದಾರೆ, ಪುರಾವೆಗಳ ಮೇಲೆ ಅಲ್ಲ ಎನ್ನುವ ಟೀಕೆ ಮಾಡುವವರು ಏನಿದ್ದಾರೆ ಅವರು ತೀರ್ಪನ್ನ ಸರಿಯಾಗಿ ಓದಿಲ್ಲ ಅಂತ ಚಂದ್ರಚೂಡ್ ಹೇಳಿದ್ದಾರೆ. ಚಂದ್ರಚೂಡ್ ಅವರು ನ್ಯೂಸ್ ಲಾಂಡ್ರಿಗೆ ಏನ್ ಹೇಳಿದ್ದಾರೆ ಅದಕ್ಕೆ ವಿರುದ್ಧವಾಗಿ ತೀರ್ಪು ಬಂದಿದೆ. ಈ ಹಿಂದೆ ಇತಿಹಾಸದಲ್ಲಿ ಏನಾಗಿದೆ ಎನ್ನುವುದಕ್ಕೆ ಎನ್ನುವುದನ್ನ ನಾವು ಮರಿಬಾರ್ದು ಅಂತ ಚಂದ್ರಚೂಡ್ ಹೇಳ್ತಾ ಇದ್ದಾರೆ. ಏನಾಗಿದೆ? ಬಾಬ್ರಿ ಮಸೀದಿ ಹೇಗೆ ಕಟ್ಟಿದ್ರು? ಹಿಂದೆ ಇದ್ದ ಕಟ್ಟಡವನ್ನ ಕೆಡವಿ ಕಟ್ಟಿದ್ದಕ್ಕೆ ಎಸ್ I proof ಇದೆಯಾ ಅಂತ ಕೇಳಿದಾಗ ಅವರು ಇಲ್ಲ ಅಂತ ಹೇಳ್ತಾರೆ. ಅವರೊಳಗೆ ಒಬ್ಬ ನ್ಯಾಯಮೂರ್ತಿ ಜಾಗೃತಗೊಳ್ತಾನೆ, ಆಗ ಇಲ್ಲ ಅಂತ ಅವ್ರು ಹೇಳ್ತಾರೆ. ಹಾಗಾದ್ರೆ ತೀರ್ಪಿನಲ್ಲಿ ಏನಿದೆ? ಈ ಎ ಎಸ್ I ಇಂದ ಪಡೆದಂತ ಆರ್ಕಿಯಾಲಜಿಕಲ್ ಫೈಂಡಿಂಗ್ಗಳ ಮೇಲೆ ಕಾನೂನಿನಲ್ಲಿ ತೀರ್ಮಾನವನ್ನ ತೆಗೆದುಕೊಳ್ಳುವುದಕ್ಕೆ ಆಗೋದಿಲ್ಲ. ಲಭ್ಯ ಇರುವ ರಚನೆಯು ಹನ್ನೆರಡನೇ ಶತಮಾನ ಮತ್ತೆ ಬಾಬ್ರಿ ಮಸೀದಿ ನಿರ್ಮಾಣದ ಹದಿನಾರನೇ ಶತಮಾನದ ನಡುವೆ ನಾಲ್ಕು ಶತಮಾನಗಳ ಅಂತರ ಇದೆ. ಈ ಅವಧಿಯಲ್ಲಿ ಮಾನವ ಇತಿಹಾಸದಲ್ಲಿ ನಡೆದು ಬಂದಿರುವಂತಹ ದಾರಿ ಏನೇನಾಗಿದೆ ಎನ್ನುವುದಕ್ಕೆ ಪುರಾವೆಗಳು, ದಾಖಲೆಗಳು ಇಲ್ಲ. ಈ ಪ್ರಕರಣದಲ್ಲಿ ಆಧಾರವಾಗಿರುವ ಹಿಂದಿನ ರಚನೆಯ ನಾಶಕ್ಕೆ ಕಾರಣ ಮತ್ತೆ ಮಸೀದಿ ನಿರ್ಮಾಣಕ್ಕಾಗಿ ಮೊದಲು ನಿರ್ಮಾಣಕ್ಕೆ ಮೊದಲು ಅಲ್ಲಿ ಅಸ್ತಿತ್ವದಲ್ಲಿದ್ದಂತ ಕಟ್ಟಡವನ್ನ ಕೆಡವಲಾಗಿದೆ ಎನ್ನುವುದಕ್ಕೆ ಯಾವುದೇ ಪುರಾವೆಗಳು ಲಭ್ಯ ಇಲ್ಲ ಅಂತ ತೀರ್ಪಿನಲ್ಲಿ ಹೇಳಲಾಗಿದೆ. ಅಯೋಧ್ಯೆ ವಿವಾದ ಒಂದು ಜಾಗಕ್ಕೆ ಸಂಬಂಧಪಟ್ಟ ವಿವಾದ, ಜಾಗ ಯಾರಿಗೆ ಸೇರ್ಬೇಕು ಅನ್ನುವುದು ಒಂದು ಅಲ್ಲಿನ ವಿವಾದ. ಹಾಗಾಗಿ ಅದನ್ನ ಭೂ ವಿವಾದಕ್ಕೆ ಸಂಬಂಧಪಟ್ಟ ಕಾನೂನಿನ ಆಧಾರದಲ್ಲಿ ನಿರ್ಧರಿಸಬೇಕು ಅಂತ ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲಿ ಹೇಳಿದೆ. ಭೂಮಿಯ ಮಾಲೀಕತ್ವವನ್ನ ಎ ಎಸ್ I ವರದಿಯ ಆಧಾರದ ಮೇಲೆ ನಿರ್ಧರಿಸಲಾಗದು ಅಂತ ಸ್ಪಷ್ಟವಾಗಿ ಕಾನೂನಿನ ದೃಷ್ಟಿಯಲ್ಲಿ ತೀರ್ಪನ್ನ ಕೊಟ್ಟಿದ್ದಾರೆ. ಆದ್ರೆ ಅದೇ ತೀರ್ಪಿನ ಭಾಗ ಆಗಿರುವಂತಹ ಚಂದ್ರಚೂಡ್ ಈ ತೀರ್ಪಿಗೆ ವಿರುದ್ಧವಾಗಿ ಈಗ ಮಾತನಾಡ್ತಿದ್ದಾರೆ. ಸಂದರ್ಶನದಲ್ಲಿ ಅವರು ಏನ್ ಹೇಳಿದ್ದಾರೆ? ಬಾಬ್ರಿ ಮಸೀದಿಯ ನಿರ್ಮಾಣವೇ ಒಂದು ಮೂಲಭೂತ ಅಪವಿತ್ರ ಕೃತ್ಯ ಅಂತ ಅವರು ಹೇಳಿದ್ದಾರೆ. ಇದು ಇಡೀ ತೀರ್ಪಿನಲ್ಲಿ ಹೇಳಿದ್ದಕ್ಕೆ ವಿರುದ್ಧವಾಗಿದೆ. ಯಾಕಂದ್ರೆ ತೀರ್ಪು ಮಸೀದಿಯ ನಿರ್ಮಾಣಕ್ಕೆ ಮುಂಚಿನ ರಚನೆಯನ್ನ, ಅಂದ್ರೆ ಮುಂಚೆ ಇದ್ದ ಕಟ್ಟಡವನ್ನ ಕೆಡವಲಾಗಿದೆ ಎನ್ನುವುದಕ್ಕೆ ಪುರಾವೆ ಇಲ್ಲ ಅಂತ ಹೇಳ್ತಾ ಇದೆ. ಅವರದೇ ತೀರ್ಪು ಅದನ್ನು ಸ್ಪಷ್ಟವಾಗಿ ಹೇಳ್ತಾ ಇದೆ. ಹಾಗಿದ್ದ ಮೇಲೆ ಅವರು ಬಾಬ್ರಿ ನಿರ್ಮಾಣದ ಸಮಯದಲ್ಲಿ ಅಪವಿತ್ರ ಕೃತ್ಯ ನಡೆದಿದೆ ಎನ್ನುವುದಕ್ಕೆ ಎಷ್ಟು ಪ್ರೂಫ್ ಅನ್ನ ಕೊಡ್ತಾರೆ? ಅದು ಹೇಳುವುದು ಎಷ್ಟು ಸರಿ? ಇದು ಪ್ರಶ್ನೆ. ಈ ಹೇಳಿಕೆಯನ್ನ ಯಾರೋ ಯಾರೊಬ್ಬ ಇತಿಹಾಸಕಾರ ಹೇಳಿದ್ರೆ ಅದನ್ನ ಒಪ್ಪಬಹುದು, ಕೇಳ್ಬೋದು, ಸಂಶೋಧಕ ಹೇಳಿದ್ರೆ ಕೇಳ್ಬೋದು, ಇಲ್ಲ R S S, BJP ಭಕ್ತರು ಅಥವಾ ವಿ ಎಚ್ ಪಿ ಅವರು ಹೇಳಿದ್ರೆ ಅದನ್ನ ಕೇಳ್ಬೋದು. ಆದ್ರೆ ಈ ಹೇಳಿಕೆಗೆ ಭಿನ್ನವಾಗಿ ಈ ಹಿಂದೆ ತೀರ್ಪನ್ನ ಕೊಟ್ಟಿರುವಂತಹ ಸುಪ್ರೀಂ ಕೋರ್ಟ್ನ ಪೀಠದ ಸದಸ್ಯರೊಬ್ಬರು ಇದನ್ನ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಯಾವುದನ್ನ ನಂಬಬೇಕು? ತೀರ್ಪುಗಳನ್ನ ನಂಬಬೇಕೋ ಇಲ್ಲ ಚಂದ್ರಚೂಡ್ ಅವರು ಈ ಚಿಟ್ ಚಾಟ್ ನಲ್ಲಿ ಹೇಳಿದಂತ ಮಾತುಗಳನ್ನ ನಂಬಬೇಕಾ ನಾವು? ಚಂದ್ರಚೂಡ್ ಅವರು ಎ ಎಸ್ I ವರದಿಯನ್ನ ಪುರವೆ ಅಂತ ಪದೇ ಪದೇ ಒತ್ತಿ ಹೇಳ್ತಾ ಇದ್ದಾರೆ. ಇತಿಹಾಸದಲ್ಲಿ ಆಗಿದ್ದನ್ನ ಮರಿಬಾರದು ಅಂತವರು ಆಗಿ ಹೋಗಿರುವ ಕೃತ್ಯಕ್ಕೆ ವರ್ತಮಾನದಲ್ಲಿ ಪ್ರತೀಕಾರ ತೀರಿಸುವ ಸಾಮಾನ್ಯ ಭಕ್ತನಂತೆ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಅವರದೇ ತೀರ್ಪು ಅಯೋಧ್ಯೆ ವಿವಾದವನ್ನ ಒಂದು ಭೂ ವಿವಾದವಾಗಿ ಪರಿಗಣಿಸಿ ಕಾನೂನಿನ ಆಧಾರದಲ್ಲಿ ಪರಿಹರಿಸಿದೆ. So why this double standard? ತನ್ನದೇ ತೀರ್ಪಿನ ವಿರುದ್ಧ ಯಾಕೆ ಈಗ ಅವರು ಚಂದ್ರಚೂಡ್ ಮಾತನಾಡ್ತಾ ಇದ್ದಾರೆ? ಯಾರನ್ನ ಮೆಚ್ಚಿಸೋದಕ್ಕೆ ಇದನ್ನೆಲ್ಲ ಮಾತನಾಡ್ತಾ ಇದ್ದಾರೆ?
ಅಯೋಧ್ಯೆ ತೀರ್ಪಿನ ಪೀಠದಲ್ಲಿ ಇದ್ದಂತ ರಂಜನ್ ಗೊಗೊಯ್ ಅವರಿಗೆ, ಅವರು ನಿವೃತ್ತರಾದ ಮೇಲೆ ಅವರಿಗೆ ಏನ್ ಸಿಕ್ಕಿದೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಸ್ಥಾನದಿಂದ ಅವರು ಇಳಿತಾ ಇದ್ದ ಹಾಗೆ ಅವರನ್ನು ಎತ್ಕೊಂಡು ಹೋಗಿ ರಾಜ್ಯಸಭಾ ಸದಸ್ಯ ಸ್ಥಾನಕ್ಕೆ ಕೂರಿಸಿದ್ರು. ಹೀಗಿರುವಾಗ ಚಂದ್ರಚೂಡ್ ಅವರು ಮೋದಿಯವರನ್ನ ಮನೆಗೆ ಕರೆಸಿ ಭಜನೆ ಮಾಡಿಸಿ ಪೂಜೆ ಎಲ್ಲ ಮಾಡಿಸಿ ಮತ್ತೆ ಅದರ ಮಧ್ಯೆ ಇಂತಹ ಹೇಳಿಕೆಗಳನ್ನ ಕೊಡೋದು ಯಾಕೆ? ಇದನ್ನ ಕೇಳುವಾಗ ಮತ್ತೆ ಮತ್ತೆ ನಮಗೆ ಅವರ ಮೇಲೆ ಅನುಮಾನಗಳು ಹುಟ್ಟುತ್ತವೆ.